ನಮಸ್ಕಾರ ಬಂಧುಗಳೇ, ಸ್ವಾಗತ ಸಂಚಾರಿ ಧ್ವನಿ ಯೂಟ್ಯೂಬ್ ಚಾನಲ್ಗೆ. ನಾನಿವಾಗ ಯಶವಂತಪುರದ ಔಟರ್ ರಿಂಗ್ ರೋಡ್ ಹತ್ರ ಇದ್ದೀನಿ, ಕಂಠೀರವ ಸ್ಟುಡಿಯೋ ಹತ್ರ ಇದ್ದೀನಿ. ನೀವು ನೋಡ್ಬೋದು, ಇದು ಕಂಠೀರವ ಸ್ಟುಡಿಯೋ. ಇವತ್ತು ನಾನು ನಿಮಗೆ ಮಂಡ್ಯದ ಗಂಡು ರೆಬಲ್ ಸ್ಟಾರ್ ಅಂಬರೀಷ್ ಅಣ್ಣವರ ಪುಣ್ಯಭೂಮಿನ ವೀಡಿಯೋ ಮಾಡಿ ತೋರಿಸ್ತೇನೆ. ಆಲ್ರೆಡಿ ಲಾಸ್ಟ್ ವೀಡಿಯೋದಲ್ಲಿ ಅಪ್ಪು ಸರ್ ಅವರ ಪುಣ್ಯಭೂಮಿನ ವೀಡಿಯೋ ಮಾಡಿದ್ದೀನಿ, ಆಲ್ರೆಡಿ ಅಪ್ಲೋಡ್ ಕೂಡ ಮಾಡಿದ್ದೀನಿ. ಯಾರ್ಯಾರು ನೋಡಿಲ್ಲ ದಯವಿಟ್ಟು ಹೋಗಿ ನೋಡಿ. ಹಾಗೆ ಇವತ್ತು ನಮ್ಮ ಮಂಡ್ಯದ ಗಂಡು ಕಲಿಯುಗದ ಕರ್ಣ ರೆಬಲ್ ಸ್ಟಾರ್ ಅಂಬರೀಷ್ ಅಣ್ಣರ ಪುಣ್ಯಭೂಮಿನ ವೀಡಿಯೋ ಮಾಡಕ್ಕೆ ಕೊಟ್ಟಿದ್ದೀನಿ. ನೀವು ನೋಡ್ಬೋದು ಅವರ ಎಂಟ್ರಿ ಗೇಟಿಗೆ ಅವ್ರ ಕಟೌಟ್ಗಳನ್ನು ಅವರ ಅಭಿಮಾನಿಗಳು ಯಾವ ರೀತಿ ಹಾಕಿದ್ದಾರೆ ನೋಡಿ. ಇಲ್ಲಿ ಕಾಣಿಸ್ತಿದೆಯಲ್ಲ, ಇದೇ ಗೇಟಿಂದ ಒಳಗಡೆ ಹೋಗೋದು, ಇದೇ ಎಂಟ್ರಿ ಗೇಟು. ಇದೇ ಗೇಟಿಂದಲೇ ಈಗ ಒಳಗಡೆ ಹೋಗೋಣ. ಇವಾಗ ಬೆಳಗ್ಗೆ ಬಂದಿದ್ದೀನಿ, ಅದಕ್ಕೋಸ್ಕರ ಅವ್ರ ಅಭಿಮಾನಿಗಳು ಅಷ್ಟೊಂದು ಜನ ಕಾಣಿಸ್ತಾ ಇಲ್ಲ. ಅದೇ ಮಧ್ಯಾಹ್ನ ಟೈಮಿಗೆಲ್ಲ ಬಂದುಬಿಟ್ರೆ ಸಿಕ್ಕಾಪಟ್ಟೆ ಜನ ಇರ್ತಾರೆ. ನಾನು ವೀಡಿಯೋ ಮಾಡೋಕ್ಕೋಸ್ಕರ ಬೆಳಗ್ಗೆ ಬಂದಿದ್ದೀನಿ. ರೆಬಲ್ ಸ್ಟಾರ್ ಅಂಬರೀಷ್ ಅಣ್ಣವರು ಚಿತ್ರರಂಗದಲ್ಲಿ ಮಾತ್ರವಲ್ಲದೆ ಮತ್ತು ರಾಜಕೀಯದಲ್ಲಿ ಕೂಡ ತುಂಬಾ ಹೆಸರು ಮಾಡಿದ್ದಾರೆ ಅಂತ ಹೇಳ್ಬೋದು. ಚಿತ್ರರಂಗದಲ್ಲಿ ಹೇಳೋದಾದರೆ ಅವರೊಬ್ಬ ಉತ್ತಮ ಹೀರೋ ಅಂತ ಹೇಳ್ಬೋದು, ರೆಬಲ್ ಸ್ಟಾರ್ ಅಂತೆಲ್ಲ ಕರೀತಾರೆ. ಹಾಗೆ ಇವರು ರಾಜಕೀಯದಲ್ಲಿ ನೋಡೋಕ್ಕೋದ್ರೆ ಕೆಲವೊಂದಿಷ್ಟು ಬಾರಿ ಎಮ್ ಎಲ್ ಎ ಕೂಡ ಆಗಿದ್ದಾರೆ ಅವರು. ಅದಕ್ಕೋಸ್ಕರ ಇವರು ಮಂಡ್ಯದ ಜನಗಳು ಕಲಿಯುಗದ ಕರ್ಣ ಅಂತಲೂ ಕರೀತಾರೆ. ಹಾಗೆ ಚಿತ್ರರಂಗದಲ್ಲಿ ರೆಬಲ್ ಸ್ಟಾರ್ ಅಂತಲೂ ಕರೀತಾರೆ ಇವರ ಅಭಿಮಾನಿಗಳು. ಹಾಗೆ ನಾನಾ ಹೆಸರಿಂದ ಕರೀತಾರೆ, ರೆಬಲ್ ಸ್ಟಾರು, ಮಂಡ್ಯದ ಗಂಡು, ಕಲಿಯುಗದ ಕರ್ಣ, ಹೀಗೆ ತುಂಬ ಹೆಸರಿಂದ ಕರೀತಾರೆ ಅವರ ಅಭಿಮಾನಿಗಳು. ಹಾಗೆ ಇಲ್ಲಿ ಬರ್ತದಂಗ್ಲೇ ಫಸ್ಟಿಗೆ ಅವರು ಒಂದು ಪ್ರತಿಮೆ ಮಾಡಿದ್ದಾರೆ, ನೀವು ನೋಡ್ಬೋದು, ಇಲ್ಲಿ ಕಾಣಿಸ್ತಿದೆ. ರೆಬಲ್ ಸ್ಟಾರ್ ಅಂಬರೀಷ್ ಅಣ್ಣವರ ಪ್ರತಿಮೆ ಕೂಡ ಮಾಡಿದ್ದಾರೆ. ಎಷ್ಟೊಂದು ಚೆನ್ನಾಗಿ ಮಾಡಿದ್ದಾರೆ ಅಂತೇಳಿ ನೀವೇ ನೋಡಿ. ಮೊದಲು ಈ ಥರ ಎಲ್ಲ ಮಾಡಿಲ್ಲ ಇತ್ತು, ಇದು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮೊದಲು ಸ್ವಲ್ಪ ಫಸ್ಟ್ ಸ್ಟಾರ್ಟಿಂಗು ಇಷ್ಟೊಂದು ಚೆನ್ನಾಗಿ ಮಾಡಿಲ್ಲ ಇತ್ತು, ಇನ್ನೂ ಕೆಲಸ ನಡೀತಿದೆ, ಬಟ್ ಇವಾಗ ಮಾತ್ರ ತುಂಬಾ ಚೆನ್ನಾಗಿದೆ. ಇಲ್ಲಿ ನೋಡ್ಬೋದು, ಒಳ್ಳೆ ಗಾರ್ಡನ್ ಮಾತ್ರ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹಾಗೆ ಇಲ್ಲಿ ಕೂಡ ಕೆಲವೊಂದಿಷ್ಟು ಬೋರ್ಡ್ಗಳನ್ನು ಕೂಡ ಹಾಕಿದ್ದಾರೆ. ಏನು ಬೋರ್ಡ್ ಅಂದರೆ ಈ ಗಿಡಗಳನ್ನು ಮುರಿಯೋದಾಗಿರ್ಬೋದು, ಇಲ್ಲಿ ಉಗುಳೋದಾಗಿರೋದು, ಆ ಥರ ಎಲ್ಲ ಮಾಡೋಂಗಿಲ್ಲ ಅಂತ ಹೇಳಿ. ನೋಡಿ ಎಷ್ಟೊಂದು ಚೆನ್ನಾಗಿ ಮಾಡಿದ್ದಾರೆ ಗಾರ್ಡನ್ ಅಂತೇಳಿ. ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದೇ ನಮ್ಮ ಮಂಡ್ಯದ ಗಂಡು ರೆಬಲ್ ಸ್ಟಾರ್ ಅಂಬರೀಷ್ ಅಣ್ಣವರ ಸ್ಮಾರಕ. ಅಲ್ಲಿ ಕಾಣಿಸ್ತಿದೆಯಲ್ಲ, ಇದೇ ಸ್ಮಾರಕ. ನೋಡಿ ಎಷ್ಟೊಂದು ಚೆನ್ನಾಗಿ ಮಾಡಿದ್ದಾರೆ ಅಂತೇಳಿ. ನಾವು ಮುಂಚೆ ಬಂದಾಗ ಇಷ್ಟೊಂದು ಚೆನ್ನಾಗಿಲ್ಲ ಇತ್ತು, ಸ್ವಲ್ಪ ಮೀಡಿಯಮಾಗಿ ಮಾಡಿದರು. ಇವಾಗ ಮಾತ್ರ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಬೆಂಗಳೂರಲ್ಲಿ ಈ ಥರ ಗಾರ್ಡನ್ ನೋಡೋದು ತುಂಬಾ ಕಷ್ಟ ಅಂತ ಹೇಳ್ಬೋದು. ನೋಡಿ ಎಷ್ಟೊಂದು ಚೆನ್ನಾಗಿ ಅಡಿಕೆ ಗಿಡ, ಆನಂತರ ಎಲ್ಲ ಗಿಡಗಳನ್ನು ಹಾಕಿ ಬೆಳೆಸಿದ್ದಾರೆ. ಹಾಗೆ ಇಲ್ಲಿ ಬೋರ್ಡ್ ಒಂದಿದೆ, ಪ್ಲಾಸ್ಟಿಕ್ ನಿಷೇಧಿಸಲಾಗಿದೆ ಅಂತೇಳಿ. ಪ್ಲಾಸ್ಟಿಕ್ಕಲ್ಲಿ ಯೂಸ್ ಮಾಡಿ ಇಲ್ಲಿ ಎಸೆಯಂಗೆ ಎಲ್ಲ. ಹೀಗೆ ಮುಂದಕ್ಕೆ ಬಂದು ಅಲ್ಲಿ ಮೇಲ್ಗಡೆ ಹತ್ತಿ ಹೋಗಬೇಕು.
ಇಲ್ಲಿ ಮೇಲ್ಗಡೆ ಹೋಗ್ತಿದ್ದಾರಲ್ಲ, ಇಲ್ಲಿ ಹೋಗ್ಬೇಕು. ಪಾದರಕ್ಷೆಗಳನ್ನು ಚಪ್ಪಲಿಗಳನ್ನು ಇಲ್ಲೇ ಇಡಬೇಕು. ಏನಕ್ಕಂದ್ರೆ ಎಷ್ಟೋ ಅಭಿಮಾನಿಗಳಿಗೆ ಇದು ದೇವಸ್ಥಾನ ಇದ್ದಂಗೆ, ಅದಕ್ಕೋಸ್ಕರ ಕೆಳಗಡೆನೆ ಚಪ್ಪಲಿ ಇಟ್ಟು ಮೇಲ್ಗಡೆ ಹೋಗಿ ನೋಡ್ಕೊ ಬರ್ಬೋದು. ನೋಡಿ ಬಂಧುಗಳೇ, ಮಂಡ್ಯದ ಗಂಡು ಕಲಿಯುಗದ ಕರ್ಣ ರೆಬಲ್ ಸ್ಟಾರ್ ಅಂಬರೀಷಣ್ಣವರ ಪುಣ್ಯಭೂಮಿ ಸ್ಮಾರಕ. ಪ್ರತಿ ವರ್ಷ ಅಂಬರೀಷಣ್ಣ ಹುಟ್ಟಿದ ದಿನ ಆ ಡೇಟಿಗೆ ಬಂದು ಅವರು ಹೆಂಡತಿಯಾದಂಥ ಸುಮಲತಾ ಅಂಬರೀಷ್ ಅವರು ಹಾಗೆ ಮಗ ಅಭಿಷೇಕ್ ಅಂಬರೀಷ್ ಅವರು ಬಂದು ಇಲ್ಲಿ ಪೂಜೆ ಮಾಡಿ ಇವರು ಆಶೀರ್ವಾದ ತಗೋಗ್ತಾರೆ. ಹಾಗೆ ಅವ್ರು ತೀರ್ಕೊಂಡ್ರಲ್ಲ, ಆ ಡೇಟಿಗೆ ಕೂಡ ಪ್ರತಿ ವರ್ಷ ಬರ್ತಾರೆ ಪುಣ್ಯ ಸ್ಮರಣೆ ಮಾಡೋಕ್ಕೆ. ಇಲ್ಲಿಗೆ ಪ್ರತಿ ವರ್ಷ ಬರ್ತಾರೆ. ಆವಾಗ ಸ್ವಲ್ಪ ಅವರ ಅಭಿಮಾನಿಗಳು ತುಂಬಾ ಇರ್ತಾರೆ ಅಂತ ಹೇಳ್ಬೋದು. ಆ ದಿನ ಪ್ರತಿ ವರ್ಷ ಬರ್ತಾರೆ ಅವ್ರ ಮಗ ಹಾಗೆ ಅವರ ಹೆಂಡತಿಯಾದಂಥ ಸುಮಲತಾ ಅಂಬರೀಷ್ ಅವರು. ನೋಡಿದ್ರಲ್ಲ ಬಂಧುಗಳೇ, ಕಲಿಯುಗದ ಕರ್ಣ ರೆಬಲ್ ಸ್ಟಾರ್ ಅಂಬರೀಷ್ ಅಣ್ಣವರ ಪುಣ್ಯಭೂಮಿನ. ಹಾಗೆ ಈಗ ಮುಂದಕ್ಕೆ ಹೋಗೋಣ. ದಯವಿಟ್ಟು ಅಭಿಮಾನಿಗಳು ಯಾವಾಗಲೇ ಬಂದರೂ ಪಾದರಕ್ಷೆಗಳನ್ನು ಕೆಳಗೆ ಬಿಡಿ, ಯಾವುದೇ ಕಾರಣಕ್ಕೂ ಹಾಕ್ಕೊಂಡು ಒಳ ಮೇಲ್ಗಡೆ ಹೋಗಬೇಡಿ. ಇನ್ನು ಮುಂದಕ್ಕೆ ಏನೇನಿದೆ ಅನ್ನೋದು ತೋರಿಸ್ತೀನಿ. ಇನ್ನು ಮುಂದ್ಗಡೆ ಏನೋ ಕೆಲಸ ನಡೀತಿದೆ ನೋಡಿ. ಅಲ್ಲೇನೋ ಏನೋ ಕೆಲಸ ಮಾಡ್ತಿದ್ದಾರೆ, ಇನ್ನೂ ಕಂಪ್ಲೀಟ್ ಆಗಿಲ್ಲ, ಅರ್ಧ ಕೆಲಸ ಆಗಿದೆ. ಏನಂತಲೂ ನಮ್ಗೆ ಗೊತ್ತಿಲ್ಲ ಅಲ್ಲಿ ಕೆಲಸ ಮಾಡ್ತಾ ಇರೋದು. ಇವಾಗ ದೂರ ದೂರಿಂದ ಬರ್ತಾರಲ್ಲ ನಮ್ಮ ಅಂಬರೀಷ್ ಅಣ್ಣರ ಅಭಿಮಾನಿಗಳು, ಅವರಿಗೆ ಕೂರಕ್ಕೆ ಆಸನ ಏನಾರು ಏನಾರು ಆ ಥರನೇ ಏನಾರು ಮಾಡ್ತಾ ಇರ್ತಾರೆ. ಇನ್ನೂ ಕಂಪ್ಲೀಟ್ ಆಗಿಲ್ಲಲ್ಲ, ಅದಕ್ಕೆ ಗೊತ್ತಾಗ್ತಿಲ್ಲ. ಹಾಗೆ ಅವರ ಪ್ರತಿಮೆ ಸುತ್ತಮುತ್ತ ನೋಡ್ಬೋದು, ಗಿಡಗಳನ್ನು ಯಾವ ರೀತಿ ಬೆಳೆಸಿದ್ದಾರೆ ಅಂತೇಳಿ. ಇಲ್ಲಿ ಕೂಡ ಎಲ್ಲಂದ್ರಲ್ಲಿ ಉಗುಳಬಾರ್ದು ಅಂತ ಬೋರ್ಡ್ ಕೂಡ ಹಾಕಿದ್ದಾರೆ ನೋಡಿ, ಎಷ್ಟೊಂದು ನೀಟಾಗಿ ಇಟ್ಟಿದ್ದಾರೆ ಅಂತೇಳಿ. ಕಸ ಕಡ್ಡಿ ಆ ಥರ ಯಾವುದೇ ರೀತಿ ಕಾಣಿಸ್ತಾ ಇಲ್ಲ. ಮತ್ತು ಇಲ್ಲಿ ಉಗುಳೋದು ಆ ಥರ ಎಲ್ಲ ಮಾಡೋಕ್ಕೆ ಹೋಗಬಾರ್ದು. ಕಲಿಯುಗದ ಕರ್ಣ ರೆಬಲ್ ಸ್ಟಾರ್ ಅಂಬರೀಷ್ ಅಣ್ಣವರ ಪ್ರತಿಭೆ ಹೇಗಿದೆ ಅನ್ನೋದು ನೋಡಿ ಬಂಧುಗಳೇ. ನೋಡಿದ್ರಲ್ಲ ಬಂಧುಗಳೇ, ಕಲಿಯುಗದ ಕರ್ಣ ಮಂಡ್ಯದ ಗಂಡು ರೆಬಲ್ ಸ್ಟಾರ್ ಅಂಬರೀಷ್ ಅಣ್ಣವರ ಪುಣ್ಯಭೂಮಿನ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಚಾನಲನ್ನು ಯಾರ್ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಬಂಧುಗಳೇ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಮಗೆ ಮುಂದೆ ನೆಕ್ಸ್ಟ್ ವೀಡಿಯೋ ಮಾಡೋಕ್ಕೆ ಇಂಟ್ರೆಸ್ಟ್ ಬರುತ್ತೆ, ಆಸಕ್ತಿ ಬರುತ್ತೆ. ಇನ್ನು ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.